ಹಲೋ ಗೈಸ್, ಟೀಮ್ ಇಂಡಿಯಾದ ಮುಂದಿನ ಸರಣಿ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇದರಲ್ಲಿ ಫ್ರೀ ಆಗಿ ನೋಡಿ. ಇದರ ಒಂದು ಸಂಪೂರ್ಣ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ತಪ್ಪದೆ ಒಂದು ಲೈಕ್ ಮಾಡಿ. ಟೀಮ್ ಇಂಡಿಯಾ ಜಿಂಬಾಬ್ವೆ ವಿರುದ್ಧ 4-1ರ ಸರಣಿ ಗೆದ್ದಿತ್ತು. ಈ ಬಳಿಕ ಟೀಮ್ ಇಂಡಿಯಾ ನೆಕ್ಸ್ಟ್ ಸರಣಿ ಯಾರು ವಿರುದ್ಧ ಆಡ್ತಾರೆ ಅಂತ ನೋಡ್ಬೋದು. ಟೀಮ್ ಇಂಡಿಯಾದ ಮುಂದಿನ ಸರಣಿ ಶ್ರೀಲಂಕಾ ವಿರುದ್ಧ ಇದೆ. ಅದು ಇಂಡಿಯಾ ವರ್ಸಸ್ ಶ್ರೀಲಂಕಾ ಅಂತಲೇ ಹೇಳ್ಬೋದು. ಇನ್ನು ಮೊದಲಿಗೆ ಮೂರು ಟಿ20 ಪಂದ್ಯ ಇಲ್ಲಿ ಟೀಮ್ ಇಂಡಿಯಾ ಆಡ್ತದೆ. ಅಂದರೆ ಫಸ್ಟ್ ಟಿ20 ಪಂದ್ಯ 7 ಗಂಟೆಗೆ ಪಲ್ಲೆಕೆಲೆಯಲ್ಲಿ, ಅದು 26ಗೆ ಆರಂಭ ಆಗುತ್ತೆ. ಸೆಕೆಂಡ್ ಟಿ20 ಪಂದ್ಯ 27ಗೆ, ಅದು ಕೂಡ 7 ಗಂಟೆಗೆ ಸಾಯಂಕಾಲ ಪಲ್ಲೆಕೆಲೆಯಲ್ಲಿ ಆರಂಭ ಆದರೆ, ಥರ್ಡ್ ಟಿ20 ಪಂದ್ಯ ಜುಲೈ 29ಗೆ, ಅದು ಕೂಡ 7 ಗಂಟೆಗೆ ಪಲ್ಲೆಕೆಲೆಯಲ್ಲಿ ಆರಂಭ ಆಗ್ತದೆ. ಮತ್ತು ಈ ಒಂದು ಟಿ20 ಸರಣಿ ಮುಕ್ತಾಯದ ಬೆನ್ನಲ್ಲೇ ಟೀಮ್ ಇಂಡಿಯಾ ಶ್ರೀಲಂಕಾ ವಿರುದ್ಧನೇ ಇದೀಗ ಏಕದಿನ ಸರಣಿ ಕೂಡ ಆಡ್ತಾ ಇದೆ. ಇದರ ಮೊದಲ ODI ಪಂದ್ಯ ಆಗಸ್ಟ್ 1ಕ್ಕೆ ಮಧ್ಯಾಹ್ನ 2:30ಕ್ಕೆ ಕೊಲಂಬೋದಲ್ಲಿ ನಡೆದರೆ, ಸೆಕೆಂಡ್ ODI ಪಂದ್ಯ 4th ಆಗಸ್ಟ್ಗೆ ಮಧ್ಯಾಹ್ನ 2:30ಕ್ಕೆ, ಅದು ಕೂಡ ಕೊಲಂಬೋದಲ್ಲಿ ನಡೀತಾ ಇದೆ. ಥರ್ಡ್ ODI ಪಂದ್ಯ ಆಗಸ್ಟ್ 7ಗೆ ಮಧ್ಯಾಹ್ನ 2:30ಕ್ಕೆ, ಅದು ಕೂಡ ಕೊಲಂಬೋದಲ್ಲಿ ನಡೀತದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಇದೀಗ ಕಂಪ್ಲೀಟ್ ಶೆಡ್ಯೂಲ್ ಕೂಡ ಇಲ್ಲಿ ಬಿಡುಗಡೆ ಆಗಿದೆ. ವಿಡಿಯೋ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.